ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 120ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತಾದೇವಿಯು ಶ್ರೀರಾಮನ ಬಳಿಗೆ ಬಂದಿರುವಾಗ ಶ್ರೀರಾಮನು ಕ್ರೋಧಗೊಂಡ ಮನಸ್ಸಿನಿಂದ ಆಕೆಯ ಕಡೆಗೆ ತಿರುಗಿ ಸಹ ನೋಡದೆ, ನಾನು ಮಾಡಬೇಕಾದ ಕಾರ್ಯವನ್ನು ಸಾಧಿಸಿಯಾಯಿತು, ತನ್ನ ವಂಶಕ್ಕೆ ಬಂದಿದ್ದಂತಹ ಕಳಂಕವನ್ನು, ಅಂದರೆ ಇಕ್ಷ್ವಾಕು ವಂಶದ ಪುರುಷನೊಬ್ಬನ ಸ್ತ್ರೀಯನ್ನು ಒಬ್ಬ ರಾವಣನು, ಒಬ್ಬ ರಾಕ್ಷಸನು ಅಪಹರಿಸಿದನು ಎಂದು ತನ್ನ ವಂಶಕ್ಕೆ ಬಂದಿದ್ದ ಕಳಂಕವನ್ನು ಇಂದು ಆ ರಾಕ್ಷಸನನ್ನು ಕೊಂದು ಹಾಕಿ ಆ ಸ್ತ್ರೀಯಾದ ನಿನ್ನನ್ನು ಬಿಡುಗಡೆ ಮಾಡಿಸಿ ಸ್ವತಂತ್ರಳಾಗಿಸಿ ನಾನು ನನ್ನ ವಂಶಕ್ಕೆ ಬಂದಿದ್ದ ಕಳಂಕವನ್ನು ತೊಡೆದದ್ದಾಯಿತು. ಇನ್ನು ನೀನು ಸ್ವತಂತ್ರಳು, ನಿನಗೆ ಬೇಕಾದ ಪುರುಷನ ಆಶ್ರಯಕ್ಕೆ ನೀನು ಹೋಗಬಹುದೆಂದು ಆ ಎಲ್ಲ ನೆರೆದಿದ್ದ ಜನರ ನಡುವಿನಲ್ಲಿ ಹೇಳಿದಾಗ ಆ ಜಾನಕಿಯ ಮನಸ್ಸು ಅದೆಷ್ಟು ಕದಡಿ ಹೋಗಿರಬೇಡ. ಸಾಮಾನ್ಯ ಸ್ತ್ರೀಯಂತೆ ನನ್ನನ್ನು ಸಂದೇಹಿಸುತ್ತಿರುವೆಯಲ್ಲ, ರಾವಣನು ನನ್ನ ಮೇಲೆ ಕೆಟ್ಟ ಕಣ್ಣು ಹಾಕಿದರೆ ಅದನ್ನು ತಡೆಯುವುದಾದರೂ ಆಕೆಯಿಂದ ಹೇಗೆ ಸಾಧ್ಯ? ಆ ರಾವಣನ ಲಂಕೆಯಲ್ಲೇ ಬಂಧಿತಳಾಗಿದ್ದು ರಾಮ ಲಕ್ಷ್ಮಣರು ಇಲ್ಲದ ಸಮಯದಲ್ಲಿ ಆತ ಅಪಹರಿಸುವಾಗ ಆಕೆಯನ್ನು ಒಂದೊಮ್ಮೆ ಸ್ಪರ್ಶಿಸಿದ್ದರು. ಅದಕ್ಕಾಗಿ ಸೀತೆಯಾದರೂ ಏನು ಮಾಡಲು ಸಾಧ್ಯವಿತ್ತು? ಆದರೆ ಸೀತೆಯ ಮನಸ್ಸು ಮಾತ್ರ ನಿರಂತರವಾಗಿ ಶ್ರೀರಾಮನಲ್ಲಿಯೇ ನೆಲೆಸಿತ್ತು. ನಮ್ಮ ದೇಹದಿಂದ ಎಷ್ಟೆಷ್ಟೋ ಕೆಟ್ಟ ಕರ್ಮಗಳು ನಿರಂತರವಾಗಿ ನಡೆಯುತ್ತಿರಬಹುದು, ಆದರೆ ನಾವು ಸ್ವಾಧೀನದಲ್ಲಿ ಇಟ್ಟುಕೊಳ್ಳಬೇಕಾಗಿರುವುದು ನಮ್ಮ ಮನಸ್ಸನ್ನು. ದೇಹದೊಂದಿಗೆ ಮನಸ್ಸನ್ನು ಹರಿಯಬಿಡದೆ ಇಂದ್ರಿಯಗಳ ಹಿಂದೆ ಇಂದ್ರಿಯಗಳೆಂಬ ನಾಗಾಲೋಟದಿಂದ ಓಡುವ ಕುದುರೆಗಳೊಂದಿಗೆ ಮನಸ್ಸನ್ನು ಓಡಿ ಹೋಗಲು ಬಿಡದೆ ಆ ಮನಸ್ಸನ್ನು ಕಟ್ಟಿಹಾಕಿಕೊಳ್ಳಬೇಕಲ್ಲವೇ? ಸೀತಾದೇವಿಯ ಮನಸ್ಸು ನಿರಂತರವಾಗಿ ಶ್ರೀರಾಮನಲ್ಲಿಯೇ ನೆಲೆಸಿತ್ತು. ಅದು ಒಂದಿನಿತೂ ಕೂಡ ಆಚೆ ಈಚೆ ಹೋಗಿರಲಿಲ್ಲ. ಆದರೆ ಶ್ರೀರಾಮನಿಗೆ ಆ ವಿಚಾರ ಸ್ಪಷ್ಟವಾಗಿಯೇ ಗೊತ್ತು. ಆತನಿಗೆ ಗೊತ್ತು ಸೀತೆ ಅದೆಷ್ಟು ಪರಿಶುದ್ಧಳು ಎಂದು. ಆದರೆ ಅಲ್ಲಿ ನೆರೆದಿದ್ದ ಸಾವಿರಾರು ಪುರುಷರಿಗೆ, ಆ ಕಪಿ ಕರಡಿಗಳಿಗೆ, ರಾಕ್ಷಸರಿಗೆ, ವಿಭೀಷಣ ವಾನರರಿಗೆ, ವಿಭೀಷಣ ಸುಗ್ರೀವ ಇವರಿಗೆಲ್ಲ ಸೀತೆಯ ಬಗ್ಗೆ ಏನು ತಿಳಿದಿದೆ? ಅಷ್ಟೇ ಅಲ್ಲ, ಮುಂದೆ ಆ ಸೀತೆಯನ್ನೇ ಕರೆದುಕೊಂಡು ಶ್ರೀರಾಮನು ಆ ಅಯೋಧ್ಯೆಗೂ ಬರಬೇಕಾಗುತ್ತದೆ. ಹಿಂದೆ ಸೀತೆಯನ್ನು ಕಂಡ ಆ ವಾನರರೇ ಆಕೆಯ ಕುರಿತು ಅಪವಾದವಾಗಿ ಮಾತನಾಡಿಕೊಳ್ಳಬಹುದಲ್ಲವೇ? ಅಷ್ಟೇ ಅಲ್ಲ, ಮುಂದೆ ಶ್ರೀರಾಮನ ಕಥೆಯನ್ನು ಕೇಳುವ ಯಾವುದೇ ವ್ಯಕ್ತಿಯಾದರೂ ರಾವಣನ ಆಸ್ಥಾನದಲ್ಲಿ, ರಾವಣನ ಅರಮನೆಯಲ್ಲಿ 10 ತಿಂಗಳಿದ್ದವಳನ್ನು ಶ್ರೀರಾಮನು ತನಗೆ ಬೇಕು, ತನ್ನ ಭೋಗಕ್ಕೆ ಬೇಕು, ಆತನು ಕಾಮಾಸಕ್ತನಾದುದರಿಂದ ಹೇಗೆ ಒಮ್ಮೆ ರಾವಣನು ಅಪಹರಿಸಿಕೊಂಡು ಹೋದ, ತನ್ನ ಮನೆಯಲ್ಲಿ 10 ತಿಂಗಳು ಇಟ್ಟುಕೊಂಡಿದ್ದ. ತದನಂತರ ಶ್ರೀರಾಮಚಂದ್ರ ಯುದ್ಧ ಮಾಡಿ ರಾವಣನನ್ನು ಕೊಂದು ಮತ್ತೆ ಆ ಸೀತೆಯನ್ನು ಕರೆದುಕೊಂಡು ಬಂದ. ಈ ರೀತಿ ಹೆಣ್ಣನ್ನು ಕೇವಲ ಭೋಗ ವಸ್ತುವಾಗಿ ನೋಡುವ ಈ ಸಮಾಜಕ್ಕೆ ಹೆಣ್ಣಿನ ಪರಿಶುದ್ಧತೆ, ಆಕೆಯ ಪಾತಿವೃತ್ಯ, ಆಕೆಗಿರುವ ಮನಸ್ಸು, ಆ ಮನಸ್ಸಿನಲ್ಲಿ ಆಕೆ ನಡೆಸುವಂತಹ ಆಲೋಚನೆಗಳ ಬಗ್ಗೆ ಯಾವ ಅರಿವಿರುತ್ತದೆ? ಎಲ್ಲರೂ ತಮಗೆ ಸುಲಭವಾದಂತೆ ನಾಲಿಗೆಯನ್ನು ಹರಿಯ ಬಿಡುವವರೇ. ಆ ಕಾರಣದಿಂದಾಗಿ ಭಗವಂತನಾದ ಶ್ರೀರಾಮನು ಮುಂದೆ ಲೋಕದಲ್ಲಿ ಜನರು ಯಾವ ರೀತಿ ಮಾತನಾಡಿಕೊಳ್ಳುವವರು ಸೀತೆಯನ್ನು ಕುರಿತು ಅದನ್ನು ತಾನೇ ನೇರವಾಗಿ ಇಲ್ಲಿ ಮಾತನಾಡಿ ಆಕೆಗೆ ಚುಚ್ಚಿ ಬಿಡುತ್ತಾನೆ. ಆ ಸಂದರ್ಭದಲ್ಲಿ ಬೇರೆ ಯಾವುದೂ ಸಾಧ್ಯವಿಲ್ಲವೆಂದು ಅರಿವಾದಾಗ ಲಕ್ಷ್ಮಣನಿಗೆ ಹೇಳಿ ಚಿತೆಯನ್ನು ಸಿದ್ಧಪಡಿಸುವಂತೆ ಹೇಳಿ ಆಕೆ ಚಿತೆಯಲ್ಲಿ ಪ್ರವೇಶಿಸುತ್ತಾಳೆ. ನಮ್ಮೆಲ್ಲರ ಕಣ್ಣೆದುರೇ ಒಂದು ಹೆಣ್ಣು ಚಿತೆಯಲ್ಲಿ ಪ್ರವೇಶಿಸುತ್ತಿರುವಳೆಂದರೆ ಅದು ಆಕೆ ಸಾಧಾರಣ ಸ್ತ್ರೀಯಲ್ಲ. ಆಕೆಗಾಗಿಯೇ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಎಲ್ಲ ವಾನರರು ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ಕಪಿ ಕರಡಿಗಳು ಯುದ್ಧ ಮಾಡಿದ್ದಾರೆ. ಆಕೆಗಾಗಿಯೇ ಸುಗ್ರೀವನು ತನ್ನ ರಾಜ್ಯವನ್ನು ಬಿಟ್ಟು ಈ ಯುದ್ಧಕ್ಕಾಗಿ ಬಂದಿದ್ದಾನೆ. ಆಕೆಗಾಗಿಯೇ ವಿಭೀಷಣನು ತನ್ನ ಅಣ್ಣನಾದ ರಾವಣನನ್ನು ತೊರೆದು ಧರ್ಮ ಮಾರ್ಗವನ್ನು ಅನುಸರಿಸಿ ರಾಮನಲ್ಲಿ ಶರಣಾಗತನಾಗಿ ತನ್ನ ಅಣ್ಣನು ಸಮಸ್ತ ರಾಕ್ಷಸ ಕುಲದ ನಾಶಕ್ಕೂ ವಿಭೀಷಣನೇ ಕಾರಣವಾಗಿದ್ದಾನೆ. ಅವರೆಲ್ಲರೂ ಮಾಡಿರುವುದು ಇದೇ ಸೀತೆಗಾಗಿ. ಅಂತಹ ಸೀತೆಯನ್ನು ಶ್ರೀರಾಮನು ಸಂತೋಷದಿಂದ ಸ್ವೀಕರಿಸದೆ ಆಕೆಯನ್ನು ಚುಚ್ಚು ಮಾತುಗಳಿಂದ ನೋಯಿಸಿ ಆಕೆ ಚಿತೆಯನ್ನು ಪ್ರವೇಶ ಮಾಡುತ್ತಿರುವಾಗಲೂ ಶ್ರೀರಾಮನು ಆಕೆಯ ಕಡೆಗೂ ಕೂಡ ನೋಡದೆ ಆಕೆಯನ್ನು ತಡೆಯದೇ ಇದ್ದಾಗ ಅವರೆಲ್ಲರ ಮನಸ್ಸಿನಲ್ಲಿ ಅದೆಂತಹ ಭಾವನೆ ಮೂಡಿರಬಹುದು. ಆ ಕ್ಷಣದಲ್ಲಿ ಶ್ರೀರಾಮನ ಬಗ್ಗೆ ಇದ್ದ ಗೌರವವೆಲ್ಲವೂ ಗಾಳಿಗೆ ತೂರಿ ಹೋಗಿರಬಹುದು. ಇದೆಂತಹ ವ್ಯಕ್ತಿ, ಅದೆಂತಹ ನಿಷ್ಠುರಿ, ಅದೆಂತಹ ಕೆಟ್ಟ ಮನಸ್ಸಿನವನು. ಸೀತೆಯ ಮೇಲೆ ಸಾಧಾರಣ ವ್ಯಕ್ತಿಯಂತೆ, ಅಂತಹ ಜಗನ್ಮಾತೆಯಾದ ಸೀತೆಯ ಮೇಲೆ ಸಾಧಾರಣ ವ್ಯಕ್ತಿಯಂತೆ ಅಪವಾದವನ್ನು ಹೊರಿಸಿಬಿಟ್ಟನಲ್ಲ. ಆಕೆ ಚಿತೆಯನ್ನು ಪ್ರವೇಶಿಸುತ್ತಿದ್ದರು, ಅಗ್ನಿಯನ್ನು ಪ್ರವೇಶಿಸುತ್ತಿದ್ದರು ಆಕೆಯನ್ನು ತಡೆಯುತ್ತಿಲ್ಲವಲ್ಲ. ಬಹುಶಃ ಅಲ್ಲಿ ನೆರೆದಿದ್ದ ಎಲ್ಲರೂ ಲಕ್ಷ್ಮಣನೇನೋ ತನ್ನ ಅಣ್ಣನು ಮಾಡಿದ ಕಾರ್ಯದಿಂದ ಕ್ರೋಧಗೊಂಡಿದ್ದರೂ ಏನೂ ಮಾಡಲಾಗದೆ ಅಳುತ್ತಿದ್ದಿರಬಹುದು. ಆದರೆ ಸುಗ್ರೀವಾದಿ ಎಲ್ಲ ವಾನರ ವೀರರು, ಆ ಸಂದರ್ಭದಲ್ಲಿ ವಿಭೀಷಣಾದಿ ಎಲ್ಲ ರಾಕ್ಷಸ ವೀರರು ಆ ರಾಮನನ್ನೇ ಹಳಿಯುತ್ತಿರಬಹುದು, ರಾಮನನ್ನು ಕೆಟ್ಟವನೆಂದು ನೋಡುತ್ತಿರಬಹುದು. ಅವರೇನು, ಈ ರಾಮಾಯಣವನ್ನು ಓದಿದ ಪ್ರತಿಯೊಬ್ಬರಿಗೂ ಕೂಡ ಆ ಹಂತದಲ್ಲಿ ಸೀತೆಯನ್ನು ಇಷ್ಟು ಕೆಟ್ಟ ನುಡಿಗಳಿಂದ ಮಾತನಾಡಿಸಿ ಆಕೆಯನ್ನು ಬಲವಂತವಾಗಿ ಅಗ್ನಿಪ್ರವೇಶ ಮಾಡುವಂತೆ ಮಾಡಿದನಲ್ಲ ಎಂದು ರಾಮನ ಮೇಲೆ ಕ್ರೋಧವೇ ಮೂಡಿರಬಹುದು. ಆ ಕ್ರೋಧದ ಕಾರಣವೇ ಸೀತೆಗೆ ರಕ್ಷೆಯಾಗುತ್ತದೆ. ಆ ಕ್ರೋಧದ ಕಾರಣದಿಂದಾಗಿಯೇ ಎಲ್ಲ ಜನರ ಮಾತುಗಳು ಬಾಯಿ ಕಟ್ಟಿ ಹೋಗಿ ಅವರೆಲ್ಲರ ಮನಸ್ಸು ಕ್ರೋಧ ರಾಮನೆಡೆಗೆ ತಿರುಗುತ್ತದೆಯೇ ಹೊರತು ಮುಂದೆ ಕೋಮಲವತಿಯಾದಂತಹ ಕೋಮಲ ಸ್ವಭಾವದವಳಾದಂತಹ ಸ್ತ್ರೀಯಾದ ಸೀತೆಯನ್ನು ಕುರಿತು ಕೆಟ್ಟ ಮಾತುಗಳನ್ನು ಆಡುವುದಿಲ್ಲ. ನೆನಪಿರಲಿ, ನಮ್ಮ ಬದುಕಿನಲ್ಲೂ ಅದೆಷ್ಟೋ ಸ್ತ್ರೀಯರು ಬರಬಹುದು. ಅವರ ಬಗ್ಗೆ ಕೀಳಾಗಿ ಅಪವಾದದ ಮಾತುಗಳನ್ನು ಹೇಳುವ ಮುನ್ನ ಸ್ತ್ರೀಯಾದ ಸೀತೆಯು ಅಗ್ನಿಪ್ರವೇಶ ಮಾಡಿದ ಸನ್ನಿವೇಶವನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಒಂದೊಮ್ಮೆ ನೀವು ಯಾವ ಸ್ತ್ರೀಯ ಮೇಲೆ ಅಪವಾದವನ್ನು ಹೊರಿಸುತ್ತಿರುವಿರೋ ಆ ಸ್ತ್ರೀ ಏನಾದರೂ ಆ ಅಪವಾದವನ್ನು ಹೊತ್ತು ಮುರಿಯುತ್ತಾ ಆಕೆ ಪ್ರತ್ಯಕ್ಷ ಅಗ್ನಿಯನ್ನು ಪ್ರವೇಶಿಸಬೇಕೆಂದಿಲ್ಲ. ಅದೆಷ್ಟು ಮಂದಿ ಸ್ತ್ರೀಯರು ತಮ್ಮದಲ್ಲದ ತಪ್ಪಿಗಾಗಿ ಲೋಕದ ಅಪವಾದದ ಮಾತಿನಿಂದಾಗಿ ಒಳಗೊಳಗೆ ಕುದಿದು ಹೋಗುತ್ತಿರುವರು. ಹೊರಗಿನ ಬೆಂಕಿ ಇಲ್ಲದೆ ಒಳಗೆ ಅವರನ್ನು ಬೆಂಕಿಯು ಸುಡುತ್ತಿರುವುದು. ಅದನ್ನು ನೆನಪಿಸಿಕೊಂಡು ಒಬ್ಬ ಸ್ತ್ರೀಯ ಬಗ್ಗೆ ಹಗುರವಾಗಿ ಮಾತನಾಡುವ ಮುನ್ನ ಬಾಯಿಗೆ ನಾಲಿಗೆಗೆ ಹಿಡಿತವಿರಲಿ. ಇಲ್ಲಿಯೂ ಕೂಡ ಅದೇ ರೀತಿಯಾಗಿ ಸೀತೆಯು ಅಗ್ನಿಯನ್ನು ಪ್ರವೇಶಿಸಿರುವಳು. ಬಳಿಕ ಧರ್ಮಾತ್ಮನಾದ ರಾಮನು ಜನಗಳು ಆಡಿಕೊಳ್ಳುತ್ತಿದ್ದ ಮಾತುಗಳನ್ನು ಕೇಳುತ್ತಾ ಮನಸ್ಸಿನಲ್ಲಿ ದುಃಖಿಸುತ್ತಾ ಕಣ್ಣುಗಳಲ್ಲಿ ನೀರು ತುಂಬಿದವನಾಗಿ ಸ್ವಲ್ಪ ಕಾಲ ಧ್ಯಾನಾಸಕ್ತನಾದನು. ಆತನಿಗೆ ಗೊತ್ತಿಲ್ಲವೇ ತನ್ನ ಸೀತೆ ಎಂತಹವಳು ಎಂದು? ಅದೇ ರೀತಿಯಾಗಿ ಲೋಕದ ಪುರುಷರು ಆಕೆಯನ್ನು ಯಾವ ರೀತಿ ಇನ್ನು ಮುಂದೆ ನೋಡುತ್ತಾರೆ ಎಂಬುದು ಆ ಪುರುಷನೇ ಆಗಿರುವಂತಹ ಶ್ರೀರಾಮನಿಗೆ ತಿಳಿದಿಲ್ಲವೇ? ಅನಂತರದಲ್ಲಿ ರಾಜನಾದ ಕುಬೇರ, ಶತ್ರು ಸಂಹಾರಕನಾದ ಯಮ, ಸಾವಿರ ಕಣ್ಣುಗಳುಳ್ಳ ದೇವೇಂದ್ರ, ಶತ್ರು ತಾಪಕನಾದ ವರುಣ, ವೃಷಭಧ್ವಜನಾದ ಸಂಪದ್ಯುಕ್ತನಾದ ಮುಕ್ಕಣ್ಣನಾದ ಮೂರು ಕಣ್ಣುಳ್ಳ ಪರಮೇಶ್ವರ, ಸರ್ವ ಲೋಕಗಳಿಗೂ ಸೃಷ್ಟಿಕರ್ತನು, ಬ್ರಹ್ಮಜ್ಞಾನಿಗಳಲ್ಲಿ ಶ್ರೇಷ್ಠನೂ ಆದ ಬ್ರಹ್ಮದೇವ, ಇವರೆಲ್ಲರೂ ಸೂರ್ಯ ಕಾಂತಿಯುಳ್ಳ ವಿಮಾನಗಳಲ್ಲಿ ಲಂಕಾನಗರಿಗೆ ಬಂದು ಸೇರಿ ರಾಮನ ಸಮೀಪಕ್ಕೆ ತೆರಳಿದರು. ಅನಂತರದಲ್ಲಿ ಆ ದೇವಶ್ರೇಷ್ಠರು ಹಸ್ತಾಭರಣಗಳೊಂದಿಗೆ ಇದ್ದ ತಮ್ಮ ವಿಸ್ತಾರವಾದ ಭುಜಗಳನ್ನು ಎತ್ತಿ ಹಿಡಿದು ಕೈಜೋಡಿಸಿ ನಿಂತಿದ್ದ ರಾಮನಿಗೆ ಹೇಳುವವರಾದರು. ಸಮಸ್ತ ಲೋಕಕ್ಕೂ ನೀನು ಕರ್ತನಾಗಿ, ಶ್ರೇಷ್ಠನಾಗಿ, ಜ್ಞಾನಿಗಳಲ್ಲಿ ಅತ್ಯುತ್ತಮನಾಗಿ ಸೀತೆಯು ಅಗ್ನಿಗೆ ಬೀಳುತ್ತಿರುವಾಗ ಹೇಗೆ ನೀನು ಉಪೇಕ್ಷೆಯಿಂದ ಇರುವೆ? ದೇವಗಣಗಳಿಗೆಲ್ಲ ನೀನು ಶ್ರೇಷ್ಠನೆಂಬುದನ್ನು ಹೇಗೆ ಅರಿಯದಿರುವೆ? ಹಿಂದೆ ನೀನು ಅಷ್ಟ ವಸುಗಳಲ್ಲಿ ಮೊದಲನೆಯವನಾದ ಋತುಧಾಮನಾಗಿದ್ದೆ. ಚರಾಚರ ವಸ್ತುಗಳಿಗೆಲ್ಲ ನೀನು ಸೃಷ್ಟಿಕರ್ತನು. ಮೂರು ಲೋಕಗಳಿಗೂ ನೀನು ಆದಿಕರ್ತ, ಸ್ವಯಂ ಜ್ಯೋತಿಸ್ವರೂಪ. 8 ರುದ್ರರಲ್ಲಿ ನೀನು ಎಂಟನೆಯ ರುದ್ರ, 12 ಮಂದಿ ಸಾಧ್ಯರಲ್ಲಿ ಐದನೆಯವನು. ಅಶ್ವಿನಿ ದೇವತೆಗಳೇ ನಿನ್ನ ಕಿವಿಗಳು, ಚಂದ್ರ ಸೂರ್ಯರೇ ನಿನ್ನ ಕಣ್ಣುಗಳು. ಶತ್ರುಂಜಯನೇ, ಲೋಕಗಳ ಸೃಷ್ಟಿಗೆ ಮುನ್ನ ಅವುಗಳ ಲಯದ ತರುವಾಯ ನೀನೊಬ್ಬನೇ ಕಾಣಿಸಿಕೊಳ್ಳುವ. ಅಂದರೆ ಶ್ರೀರಾಮನು ಪರಬ್ರಹ್ಮ ಸ್ವರೂಪನು. ಲೋಕವು ಲಯವಾದ ನಂತರ ಯಾರಲ್ಲಿ ಆ ಇಡೀ ಲೋಕವು ಲಯವಾಗಿ ಬಿಡುವುದೋ ಆ ಪರಬ್ರಹ್ಮ ಸ್ವರೂಪನೇ ಶ್ರೀರಾಮ. ಅದೇ ರೀತಿಯಾಗಿ ಮುಂದೆ ಲೋಕದ ಸೃಷ್ಟಿಯಾಗುವಾಗ ಯಾರಿಂದಲೇ ಪ್ರಕೃತಿ ಸ್ವರೂಪವಾಗಿ ಆ ಲೋಕವು ಹೊರಗೆ ಬಂದು ಹೊರ ಜಗತ್ತಿನಲ್ಲಿ ಲೋಕದ ಸೃಷ್ಟಿಯಾಗುವುದು, ಆ ಪೂರ್ಣ ಪುರುಷನು ಕೂಡ ಆ ಪರಬ್ರಹ್ಮ ಸ್ವರೂಪರಾದ ಶ್ರೀರಾಮಚಂದ್ರನೇ.
ಅವುಗಳ ಲಯದ ತರುವಾಯ ನೀನೊಬ್ಬನೇ ಕಾಣಿಸಿಕೊಳ್ಳುವವನು. ಇಂಥವನಾದ ನೀನು ಸಾಮಾನ್ಯ ಮಾನವನಂತೆ ಸೀತೆಯನ್ನು ಉಪೇಕ್ಷಿಸುತ್ತಿರುವೆ. ಲೋಕಪಾಲಕರು ಹೀಗೆನ್ನಲು ಸಮಸ್ತ ಲೋಕಕ್ಕೂ ಒಡೆಯನು, ಧರ್ಮಿಷ್ಠರಲ್ಲಿ ಉತ್ತಮನೂ ಆದ ರಾಮನು ಆ ದೇವಶ್ರೇಷ್ಠರನ್ನು ಕುರಿತು, ನಾನು ದಶರಥ ಕುಮಾರನಾದ ರಾಮ ಎಂಬ ಹೆಸರಿನ ಮನುಷ್ಯ ಎಂದು ಅಂದುಕೊಂಡಿದ್ದೇನೆ. ನಾನು ಯಾರು, ಯಾರವನು, ಎಲ್ಲಿಂದ ಬಂದೆ, ಏತಕ್ಕಾಗಿ ಬಂದೆ ಎಂಬುದನ್ನು ಪೂಜ್ಯನಾದ ಬ್ರಹ್ಮದೇವನು ನನಗೆ ಹೇಳಲಿ ಎಂದನು. ಈ ರೀತಿ ಮಾತನಾಡುತ್ತಿದ್ದ ಕಾಕುಸ್ಥನನ್ನು ಕುರಿತು ಬ್ರಹ್ಮಜ್ಞಾನಿಗಳಲ್ಲಿ ಶ್ರೇಷ್ಠನಾದ ಬ್ರಹ್ಮನು ಹೇಳಲಾರಂಭಿಸಿದನು. ಏಕೆಂದರೆ ಜಗತ್ತಿನ ಚರಾಚರ ವಸ್ತುಗಳನ್ನು ಸೃಷ್ಟಿಸುವವನು ಸ್ವತಃ ಬ್ರಹ್ಮದೇವನೇ. ಆದ್ದರಿಂದ ನಾನು ತಿಳಿದುಕೊಂಡಿರುವಂತೆ ನಾನು ದಶರಥ ಕುಮಾರ. ಆದರೆ ನಾನು ಯಾರೆಂಬುದನ್ನು, ನಿಜ ಸ್ವರೂಪವನ್ನು ತಿಳಿದಿದ್ದರೆ ಬ್ರಹ್ಮನೇ ಹೇಳಲಿ ಎನ್ನುತ್ತಾನೆ. ಎಲೈ ಸತ್ಯ ಪರಾಕ್ರಮಿಯಾದ ರಾಮನೇ, ಸತ್ಯವಾದ ವಿಷಯವನ್ನು ಹೇಳುವೆನು ಕೇಳು. ನೀನು ನಾರಾಯಣ, ಅಂದರೆ ಜ್ಞಾನಕ್ಕೆ ಆಶ್ರಯನು, ಎಲ್ಲಕ್ಕೂ ಸ್ವಾಮಿ, ಲಕ್ಷ್ಮೀ ದೇವಿಯೊಡಗೂಡಿರುವವನು, ಚಕ್ರಾಯುಧವನ್ನು ಹಿಡಿದಿರುವವನು, ಸರ್ವವ್ಯಾಪಕ, ಒಂದೇ ಕೊಂಬುಳ್ಳ ವರಾಹ ರೂಪವನ್ನು ಧರಿಸಿದ್ದವನು, ಹಿಂದೆ ಇದ್ದ ಮುಂದೆ ಹುಟ್ಟುವ ಶತ್ರುಗಳನ್ನು ಜಯಿಸುವವನು. ರಾಮ, ನೀನು ನಾಶರಹಿತನು, ನೀನೇ ಪರಬ್ರಹ್ಮ, ಮಧ್ಯದಲ್ಲಿಯೂ ಕೊನೆಯಲ್ಲಿಯೂ ನಿತ್ಯನಾಗಿ ಇರುವವನು. ಅಂದರೆ ಈ ಲೋಕವು ಹುಟ್ಟುವುದಕ್ಕೆ ಮುಂಚೆಯೂ ಲೋಕವು ಹುಟ್ಟಿದ ನಾಶವಾದ ನಂತರವೂ ಇರುವವನು ನೀನೊಬ್ಬನೇ. ಲೋಕಗಳಿಗೆಲ್ಲ ನೀನು ಶ್ರೇಷ್ಠನಾದ ಧರ್ಮ ಸ್ವರೂಪಿ, ಸರ್ವಕ್ಕೂ ಸ್ವಾಮಿ, ನಾಲ್ಕು ಭುಜಗಳುಳ್ಳವನು, ಶಾರಂಗವೆಂಬ ಧನುಸ್ಸನ್ನು ಹಿಡಿದಿರುವವನು, ಇಂದ್ರಿಯಗಳಿಗೆಲ್ಲ ನಿಯಾಮಕನು. ನೀನು ಸರ್ವರ ಹೃದಯ ಕಮಲಗಳಲ್ಲಿರುವ ಪುರುಷೋತ್ತಮನು. ನೀನು ಅಜೇಯನು, ನಂದಕವೆಂಬ ಖಡ್ಗವನ್ನು ಧರಿಸಿರುವವನು, ಸರ್ವವ್ಯಾಪಿಯಾದ ಮಹಾವಿಷ್ಣುವೇ ನೀನು, ಭೂಭಾರವನ್ನು ನೀಗತಕ್ಕವನು, ಅಧಿಕವಾದ ಬಲವುಳ್ಳವನು, ಸೇನಾಪತಿಯಾದ ನಿತ್ಯ ವಿಶ್ವಕ್ಸೇನನೇ ನೀನು, ಸರ್ವ ಜನರನ್ನು ಪಾಲಿಸುವವನು. ಬುದ್ಧಿ, ಸತ್ವ, ಕ್ಷಮೆ, ದಮ, ಇಂದ್ರಿಯ ನಿಗ್ರಹ ಎಲ್ಲವೂ ನೀನೇ. ಉತ್ಪತ್ತಿಗೂ ಲಯಕ್ಕೂ ನೀನೇ ಕಾರಣನು. ಉಪೇಂದ್ರನಾದ ವಾಮನಮೂರ್ತಿಯೇ ನೀನು. ಮಧುವೆಂಬ ರಾಕ್ಷಸನನ್ನು ಸಂಹರಿಸಿದವನು ನೀನೇ. ಇಂದ್ರನಂತೆಯೇ ಪರಿಪಾಲನ ಕರ್ಮವುಳ್ಳವನು, ಮಹದೈಶ್ವರ್ಯ ಸಂಪನ್ನನು, ಪದ್ಮನಾಭನು. ಅಂದರೆ ಆತನ ನಾಭಿಯಿಂದ ಹುಟ್ಟಿದ ಪದ್ಮದಲ್ಲಿಯೇ ಅಲ್ಲವೇ ಬ್ರಹ್ಮನು ಇರುವುದು. ಯುದ್ಧವನ್ನು ಮುಕ್ತಾಯಗೊಳಿಸುವವನು. ಆಶ್ರಯ ಬೇಡಬೇಕಾದದ್ದು ನಿನ್ನಲ್ಲೇ, ಆಶ್ರಯದಾತನು ನೀನು ಎಂದು ದೇವತಾಸ್ವರೂಪಿಗಳಾದ ಮಹರ್ಷಿಗಳು ಸನಕ ಸನಂದನಾದಿಗಳು ಹೇಳುತ್ತಾರೆ. ಸಾವಿರಾರು ಶಾಖೆಗಳುಳ್ಳ ವೇದ ಸ್ವರೂಪನು ನೀನು. ನೂರಾರು ವಿಧಗಳಲ್ಲಿ ಪ್ರೇರಕನಾಗಿ ನೀನು ಶತಜಿಹ್ವನು, ಪರಮಶ್ರೇಷ್ಠನು, ಮೂರು ಲೋಕಗಳಿಗೂ ನೀನು ಆದಿಕರ್ತನು. ಸರ್ವ ನಿಯಾಮಕನಾದ ನಿನಗೆ ಯಾರೂ ಪ್ರೇರಕರಿಲ್ಲ. ಮುಕ್ತರಿಗೂ ಸಾಧ್ಯನೆನಿಸಿಕೊಳ್ಳುವ ನಿತ್ಯರಿಗೂ ನೀನು ಆಶ್ರಯನು. ಎಲ್ಲಕ್ಕೂ ಮುಂಚೆ ಜನಿಸಿದವನು ನೀನು.
ಯಜ್ಞ ಪುರುಷನು ನೀನು, ಯಜ್ಞಾದಿ ಕ್ರಿಯೆಗಳಿಗೆ ಕಾರಣನು ನೀನು, ಓಂಕಾರ ಸ್ವರೂಪಿಯು ನೀನು, ಪರಮಶ್ರೇಷ್ಠವಾದ ಜ್ಯೋತಿ ಸ್ವರೂಪನು ನೀನು. ನಿನ್ನ ಉತ್ಪತ್ತಿ ಲಯಗಳನ್ನು ನೀನು ಯಾರೆಂಬುದನ್ನು ಯಾರು ತಾನೇ ಅರಿತಿರುವರು? ಸಕಲ ಪ್ರಾಣಿಗಳಲ್ಲಿಯೂ ಬ್ರಾಹ್ಮಣರಲ್ಲಿಯೂ ಗೋವುಗಳಲ್ಲಿಯೂ ಎಲ್ಲ ದಿಕ್ಕುಗಳಲ್ಲಿಯೂ, ಇಲ್ಲಿ ಬ್ರಾಹ್ಮಣರೆಂದರೆ ಎಲ್ಲ ಸಜ್ಜನ ವ್ಯಕ್ತಿಗಳು, ಯಾರು ಸಜ್ಜನ ಸತ್ಪುರುಷರಿರುವರು ಅವರನ್ನು ಬ್ರಾಹ್ಮಣರೆಂದು ಹೇಳುತ್ತಾ, ಯಾವ ಪ್ರಾಣಿಗಳು ಒಳ್ಳೆಯ ನಡವಳಿಕೆಯನ್ನು ಹೊಂದಿರುವವೋ ಅವುಗಳನ್ನು ಗೋವುಗಳೆಂಬ ಭಾವದಲ್ಲಿ ಹೇಳುತ್ತಿರುವುದು. ಎಲ್ಲ ದಿಕ್ಕುಗಳಲ್ಲಿಯೂ ಆಕಾಶದಲ್ಲಿಯೂ ಪರ್ವತಗಳಲ್ಲಿಯೂ ಕಾಡುಗಳಲ್ಲಿಯೂ ನೀನು ಕಾಣಿಸಿಕೊಳ್ಳುವೆ. ನೀನು ಸಾವಿರಾರು ಪಾದಗಳುಳ್ಳವನು, ಶ್ರೀಪತಿ ನೂರು ನೂರಾರು ತಲೆಗಳುಳ್ಳವನು. ಹೇಗೆ ಪುರುಷ ಸೂಕ್ತದಲ್ಲಿ ಸಹಸ್ರಾಕ್ಷಿ ಸಹಸ್ರಪಾತ್ ಎಂದು ಹೇಳುತ್ತಾರೋ ಆ ಅರ್ಥದಲ್ಲಿ ಸಾವಿರ ನೇತ್ರಗಳುಳ್ಳವನು ನೀನು. ಸಮಸ್ತ ಪ್ರಾಣಿಗಳನ್ನು ಪರ್ವತಗಳ ಸಮೇತ ಭೂಮಿಯನ್ನು ಹೊತ್ತಿರುವೆ. ರಾಮ, ಭೂಮಿಯು ನಾಶ ಹೊಂದಿದ ಮೇಲೆ ನೀನು ದೇವ ಗಂಧರ್ವ ದಾನವರೊಡನೆ ಮೂರು ಲೋಕಗಳನ್ನು ಧರಿಸಿಕೊಂಡು ಜಲದಲ್ಲಿ ಶೇಷಶಾಯಿಯಾಗಿ ಕಾಣಿಸಿಕೊಳ್ಳುವೆ. ಎಲೈ ರಾಮ, ನಾನು ನಿನ್ನ ಹೃದಯ, ನಿನ್ನ ನಾಲಿಗೆಯೇ ಸರಸ್ವತೀ ದೇವಿ. ಎಲೈ ಸ್ವಾಮಿಯೇ, ಪರಬ್ರಹ್ಮನಾದ ನಿನ್ನ ಅಂಗಾಂಗಗಳಲ್ಲಿರುವ ರೋಮಗಳೇ ದೇವತೆಗಳಾಗಿರುವರು. ನೀನು ರೆಪ್ಪೆ ಮುಚ್ಚುವುದರಿಂದ ರಾತ್ರಿಯು, ರೆಪ್ಪೆ ತೆರೆಯುವುದರಿಂದ ಹಗಲು ಆಗುತ್ತದೆ. ನಿನ್ನ ಉಸಿರುಗಳೇ ವೇದಗಳು. ನೀನಿಲ್ಲದಿರುವುದು ಅಂದರೆ ನೀನು ಇಲ್ಲದಿರುವ ತಾಣ ಯಾವುದೂ ಇಲ್ಲ. ಜಗತ್ತೆಲ್ಲವೂ ನಿನ್ನ ಶರೀರವಾಗಿದೆ. ನಿನ್ನ ಧಾರಣಾ ಸಾಮರ್ಥ್ಯವೇ ಭೂಮಿ, ನಿನ್ನ ಕೋಪವೇ ಅಗ್ನಿ, ನಿನ್ನ ಅನುಗ್ರಹವೇ ಚಂದ್ರ. ಶ್ರೀವತ್ಸವೆಂಬ ಲಕ್ಷಣದಿಂದ ನೀನು ಕೂಡಿರುವೆ. ಪೂರ್ವದಲ್ಲಿ ನೀನು ಮೂರು ಹೆಜ್ಜೆಗಳಿಂದ ಮೂರು ಲೋಕಗಳನ್ನು ಆಕ್ರಮಿಸಿ ಮಹಾ ಅಸುರನಾದ ಬಲಿಯನ್ನು ಕಟ್ಟಿಹಾಕಿ ದೇವೇಂದ್ರನನ್ನು ರಾಜನಾಗಿ ಮಾಡಿದೆ. ಸೀತೆ ಸಾಕ್ಷಾತ್ ಲಕ್ಷ್ಮೀದೇವಿ, ನೀನು ವಿಷ್ಣು, ನೀನೇ ಎಲ್ಲರಿಗೂ ನಾಥ. ಮುಂದೆ ಕೃಷ್ಣಾವತಾರದಲ್ಲಿ ಕೃಷ್ಣನಾಗುವವನು ನೀನೇ. ನೀನೇ ಪ್ರಜಾಪತಿ. ರಾವಣನನ್ನು ವಧಿಸುವುದಕ್ಕಾಗಿ ಈಗ ನೀನು ಮನುಷ್ಯ ಶರೀರವನ್ನು ಹೊಕ್ಕಿರುವೆ. ಧರ್ಮಿಷ್ಠರಲ್ಲಿ ಉತ್ತಮನೇ, ಎಲೈ ರಾಮ, ಈ ನಮ್ಮ ಕಾರ್ಯವನ್ನು ನೀನು ಮಾಡಿಕೊಟ್ಟೆ. ರಾವಣನು ಮಡಿದನು. ಪರಮ ಸಂತೋಷದಿಂದ ಇನ್ನು ದೇವಲೋಕಕ್ಕೆ ಅಂದರೆ ವೈಕುಂಠಕ್ಕೆ ಹೋಗಿ ನೀನು ನೆಲೆಸು. ನಿನ್ನ ಬಲವೀರ್ಯಗಳು ಅಮೋಘವಾದವು, ನಿನ್ನ ಪರಾಕ್ರಮವು ಅಮೋಘವಾದುದು. ರಾಮ, ನಿನ್ನ ದರ್ಶನವು ಅಮೋಘ, ನಿನ್ನ ಸ್ತೋತ್ರವು ವ್ಯರ್ಥವಾಗುವುದಿಲ್ಲ. ನಿನ್ನಲ್ಲಿ ಭಕ್ತಿಯುಳ್ಳ ಮನುಷ್ಯರು ಸಫಲರಾಗುತ್ತಾರೆ. ಸನಾತನನು, ಪುರುಷೋತ್ತಮನು, ನಿತ್ಯನು, ದೇವಾದಿದೇವನೂ ಆದ ನಿನ್ನಲ್ಲಿ ಭಕ್ತಿಯಿಡುವವರು ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಸದಾಕಾಲವೂ ತಮ್ಮ ಇಷ್ಟಾರ್ಥಗಳನ್ನು ಪಡೆಯುವರು.
ಋಷಿಪ್ರೋಕ್ತವೂ ಪುರಾತನವೂ ಆದ ನಿನ್ನ ಚರಿತ್ರೆಯನ್ನು ವಿವರಿಸುವುದು ಆದ ಈ ಸ್ತೋತ್ರವನ್ನು, ಅಂದರೆ ಬ್ರಹ್ಮದೇವನು ಮಾಡಿದಂತಹ ಶ್ರೀರಾಮನ ಪರತ್ವವನ್ನು ತಿಳಿಸುವಂತಹ ಈ ಸ್ತೋತ್ರವನ್ನು ನಿತ್ಯವೂ ಯಾವ ಮನುಷ್ಯನು ಕೀರ್ತನೆ ಮಾಡುವನೋ ಅವರಿಗೆ ಸೋಲೆಂಬುದೇ ಇಲ್ಲ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 120ನೆಯ ಸರ್ಗವು ಸಮಾಪ್ತವಾಯಿತು. ಈ ಸರ್ಗದಲ್ಲಿ ವಿಶೇಷವಾಗಿ ರಾಮನ ಪರತ್ವವನ್ನು, ಏಕೆಂದರೆ ಇಲ್ಲಿಯವರೆಗೂ ಆತ ಒಬ್ಬ ಸಾಧಾರಣ ಮನುಷ್ಯನೆಂಬಂತೆಯೇ ವ್ಯವಹರಿಸುತ್ತಾ, ಲೋಕಕ್ಕೆ ತಾನು ಸಾಧಾರಣ ವ್ಯಕ್ತಿಯಂತೆಯೇ ತೋರಿಸಿಕೊಳ್ಳುತ್ತಾ, ಒಬ್ಬ ಸಾಧಾರಣ ವ್ಯಕ್ತಿ ಏನೆಲ್ಲ ಮಾಡಬಹುದು ಅದನ್ನೇ ಮಾಡುತ್ತಾ ಲೋಕದ ಜನರಿಗೆ ಆದರ್ಶವಾಗಿಯೇ ಬಾಳಿದನು. ಆದರೆ ಆತನ ನಿಜ ಸ್ವರೂಪವೇನೆಂಬುದನ್ನು ಸ್ವತಃ ಬ್ರಹ್ಮದೇವರೇ ಈ ಅಧ್ಯಾಯದಲ್ಲಿ ತಿಳಿಸಿರುವರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.